ಇನ್ನು ನಾನು ನನ್ನ ಲೈಫ್ ಇರೋ ಗಂಟ ಈ ಔಷಧಿ ಬಿಡೋದಿಲ್ಲ, ವೈಕೆ ಬಿಡೋದಿಲ್ಲ.
ಹಾಂ, ವೈ ಕೆ ಲ್ಯಾಬ್ರೇಟರಿ ಬಿಡಲ್ಲ. ಹಾಂ ಹಾಂ,
ಅದು ಕಾಸ್ಟ್ಲಿ ಇರ್ಬೋದು, ಅದು ನಮ್ಗೆ ಅಷ್ಟೇ ಉಪಯೋಗ ಕೊಡ್ತಾ ಇದೆ.
ಹೌದು.
ಇವಾಗ ಅದು ಒಂದು ಸಾವಿರ ರೂಪಾಯಿ ನಿಮ್ದು ಒಂದೂವರೆ, ನನಗೆ ಮಾರ್ಕೆಟಿಂಗಲ್ಲಿ ಅದು ಡಬಲ್ ಬರ್ತಾ ಇದೆಯಲ್ಲ,
ಹ್ಞೂ, ಹೌದು, ಇಳುವರಿ ಬೆಳೀತಾ ಇದೆ ಇಲ್ಲಿ.
ಬೆಳೀತಾ ಇದೆ.
ಇಲ್ಲಿ ಕಾಸ್ಟನ್ನು ಬೆಳೆದ್ರೂ ಅಲ್ಲಿ ಇಳುವರಿ ಬೆಳೆಸ್ತಾ ಇದ್ದೀವಿ.
ಹ್ಞೂ ಹಾಂ, ಡೈಲಿ ಏನಿಲ್ಲ ಅಂದ್ರೂ ನೂರು ಕೆ ಜಿ ಹೋಗ್ತೀನಿ.
ನಮಸ್ತೆ, welcome to Y K laboratory. ನನ್ನ ಹೆಸರು ಲಿಂಗರಾಜು ಅಂತ ಹೇಳ್ಬಿಟ್ಟು, ನಾನು ಕೋಲಾರ ಸೇಲ್ಸ್ ಆಫೀಸರ್ ಇಲ್ಲಿ ಡಿಸ್ಟಿಕ್ಗೆ. ಸೊ ಇಲ್ಲಿ ನಮ್ಮ ಎದುರುಗಡೆ ಸರ್ ಇದ್ದಾರೆ. ಸರ್, ನಿಮ್ಮ ಹೆಸರು?
K N Anjanappa.
K N Anjinappa.
ಹೌದು, ಕಾಳಿನಾಯಕನಹಳ್ಳಿ, ಶಿಡ್ಲಘಟ್ಟ ತಾಲೂಕು, ಹೇಮರ್ನಹಳ್ಳಿ ಪೋಸ್ಟು, ಕುಂಗೇನಹಳ್ಳಿ ಗ್ರಾಮ ಪಂಚಾಯತ್.
ಸರ್, ಯಾವ ಊರು? ಕಾಲಿನಾಯಕನಹಳ್ಳಿ, ಶಿಡ್ಲಘಟ್ಟ ತಾಲೂಕು. ಹಾಂ, ಕುಮ್ಮಿನಲ್ಲಿ ಗ್ರಾಮ ಪಂಚಾಯಿತಿ.
ಹಾಂ, ನಾವು ಇದು ಎರಡು ವರ್ಷದಿಂದ ರೋಸು ಇದು ಮಾಡ್ತಾ ಇದ್ದೀವಿ.
ಓಕೆ ಸರ್. ಹಾಂ,
ಆದರೆ ನಮಗೆ ವೈ ಕೆ ಸ್ಟಾರು ಆಮೇಲೆ ಇದು
ವಾಯುಯಂತ್ರ ಆಯುಷ್.
ವಾಯು ಯಂತ್ರ.
ವಾಯುಯಂತ್ರ ಆಯುಷು ಹೊಡೆದ ಮೇಲೆ ಮಾರ್ಕೆಟಿಂಗಲ್ಲಿ ಟಾಪ್ ರೇಟ್ ಹೋಗ್ತಾ ಇದೆ, ಕಿತ್ಕೊಂತ ಇದ್ದಾರೆ ನಮ್ಮ ಬ್ಯಾಗ್ಗಳು.
ಹ್ಞೂ ಹ್ಞೂ ಹಾಂ ಹಾಂ,
ಅದಕ್ಕೆ ಮುಂಚೆ ಅಯ್ಯ ನಿಮ್ಮ ಹೂವನೇ ಬೇಡಪ್ಪ ಅಂತ ಇದ್ರು, ಬೇಡ ಅಂತ ಇದ್ರು.
ಹೂವನೇ ಬೇಡ ಅಂತ ಇದ್ರು.
ಅಂದರೆ price thirty forty rupees difference ಇವಾಗ ಹೋಗ್ತಾ ಇದೆ.
ಹಾಂ, ನಿಮಗೆ.
ಇವಾಗ ಅಲ್ಲಿ ಒನ್ ಫಿಫ್ಟಿ ಹೋದರೆ ನಮ್ಮದು one seventy, one eighty, one ninety ಥರ ಹೋಗ್ತಾ ಇದೆ, ಹೋಗಿದೆ.
ಹಾಂ, ಒನ್ ನೈಂಟಿವರೆಗೂ ಹೋಗ್ತಾ ಇದೆ.
ಅದೇ ಬುಕ್ಕು ತೋರಿಸ್ತೀವಿ, ಪ್ರೈಸಬಲ್ಲು.
ಹ್ಞೂ ಹಾಂ ಹಾಂ, ಇವತ್ತಿನ ಡೇಟ್ಗೆ ಎಷ್ಟು ಹೋಗಿದೆ?
ಇವತ್ತು ಹಾಂ ನಿನ್ನೆ ಒನ್ ನೈಂಟಿ ಹೋಗಿದೆ ನೋಡಿ.
ಒನ್ ಸೆವೆಂಟಿಗೆ ಹೋಗಿದೆ ನಿನ್ನೆ ಒನ್ ನೈಂಟಿ.
ಹಾಂ,
ಹಾಂ, ಈಗ ಬೇರೆಯವ್ರದ್ದೆಲ್ಲ ಯಾವ ರೇಟಿಗೆ ಹೋಗಿದೆ?
ಬೇರೆಯವ್ರದ್ದೆಲ್ಲ ಒನ್ ಫಿಫ್ಟಿ, ಒನ್ ಫಾರ್ಟಿ ಈ ಥರ ಹೋಗ್ತಾ ಇದೆ.
ಹಾಂ ಹಾಂ,
ಆಮೇಲೆ ತುಂಬ ಚೆನ್ನಾಗಿ ಬರ್ತಾ ಇದೆ ಶೈನಿಂಗು, ಇದೆಲ್ಲ ಭಾರಿ ಚೆನ್ನಾಗಿ ಬರ್ತಾ ಇದೆ.
ಶೈನಿಂಗು, ಗಿಡ ಲಾಕ್ಗಳು, ಮತ್ತು ಫ್ಲವರ್ ಸೆಟ್ಟಿಂಗ್ ಆಗಿರಲಿ.
ಹಾಂ, ಫ್ಲವರ್ ಸೆಟ್ಟಿಂಗ್ ಎಲ್ಲ ಭಾರಿ ಚೆನ್ನಾಗಿ ಬರ್ತಾ ಇದೆ.
ಹಾಂ ಹಾಂ,
ನನಗೆ ಭಾರಿ ಲೈಕ್ ಆಯಿತು. ನಮ್ಮ ಬೇರೆಯವ್ರಿಗೂ ಇದೇ ಥರ ಇದೇ ಔಷಧಿ ಹೊಡೀರಿ, ಬೇರೆ ಇದಕ್ಕೆ ಹೋಗಿ ಹೂವನ್ನ ಹಾಳು ಮಾಡ್ಕೊಂಬಿಡಿ. ನಮ್ಮ ಮಾರ್ಕೆಟಿಂಗ್ ಹೇಳಿದ್ರು ಅವರು ಕಾಸ್ಟ್ಲಿ ಇದೆ ನಿಮ್ಮ ಈ ಔಷಧಿಗಳು, ನಮ್ಮ ಕೈಲಿ ಆಗ್ತಾ ಇಲ್ಲ.
ಈಗ ಕಾಸ್ಟ್ಲಿ ಅಂದ್ರೇನು, ಈಗ ವೇಸ್ಟೇಜ್ ಕೆಮಿಕಲ್ ಸ್ಪ್ರೇಗಳು ಮಾಡಿದಾಗ ವೇಸ್ಟೇಜ್ ಎಷ್ಟು ಹೋಗುತ್ತೆ?
ಆಮೇಲೆ ಇನ್ನೊಂದು ಇದರಲ್ಲಿ ನಾನು ವೇಸ್ಟೇಜ್ ಒಂದು ಹೂವು ತೆಗಿತಾ ಇಲ್ಲ.
ಹೌದು.
ಎಕ್ಸಾಂಪಲ್, ಮೊದಲೇನು ಮಾಡ್ತಾ ಇದ್ದೆ, ಎರಡು ಕೆ ಜಿ ವೇಸ್ಟ್ ಹೋಗ್ತಾ ಇತ್ತು ಒಂದು ಕಟಿಂಗಲ್ಲಿ.
ಹಾಂ, ಒಂದು ಕಟ್ಟಿಂಗಲ್ಲಿ.
ತಿರುಗಿ ಮಾರ್ಕೆಟಿಂಗಲ್ಲಿ ಅಷ್ಟೊಂದು ಆಯ್ಬೇಕು ಆ ಹೂವು ಈ ಹೂವು.
ಹಾಂ, ಹೌದು.
ನಿಮ್ಮ ಔಷಧಿಗಳು ಹೊಡೆದ್ಮೇಲೆ ನನಗೆ ಒಂಚೂರು ಟೆನ್ಷನ್ ಇಲ್ಲ, ಇನ್ನೊಂದಿಲ್ಲ.
ಹಾಂ,
ಹಂಗೆ ಬ್ಯಾಗ್ ಹಾಕ್ತಾರೆ, ಸೀದಾ ಮಾರ್ಕೆಟಿಂಗ್ ಹೋಗ್ತಾ ಇದ್ದೀನಿ ಹೋಗ್ತಾ ಇದ್ದೀನಿ ಮೊದಲು ಏನು ಮಾಡಬೇಕಾಯ್ತು, ಒಳ್ಳೊಳ್ಳೆ ಹೂವು ಕಿತ್ತು ಮೇಲೆ ಹಾಕ್ತಾ ಇದ್ದೆ.
ಮಾರ್ಕೆಟಿಂಗ್ ಹೋಗ್ತಾ ಇದ್ದೀರಾ. ಹಾಂ, ಮೇಲೆ ಹಾಕ್ತಾ ಇದ್ರು. ಹಾಂ,
ಇವಾಗ ನಾನು ಹೂವನ್ನು ಚಾಯ್ಸ್ ಮಾಡ್ತಾ ಇಲ್ಲ, ಎಲ್ಲ ಚೆನ್ನಾಗಿದೆ.
ಎಲ್ಲ ಡೈರೆಕ್ಟ್ ಎಲ್ಲ ಹೂವು ಕಿತ್ತಿದ್ದೆಲ್ಲ ಬ್ಯಾಗ್ ಡೈರೆಕ್ಟ್ ಡೈರೆಕ್ಟ್ ಬ್ಯಾಗ್ ಹಾಕ್ತಾ ಇರೋದೆ, ಒಂದು ಹೂವನೂ ಆಯ್ತಾ ಇಲ್ಲ.
ಡೈರೆಕ್ಟ್ ಬ್ಯಾಗ್ ಹಾಕ್ಬಿಟ್ಟು ಒಂದು ಹೂವನೂ ಆಯ್ತಾ ಇಲ್ಲ ಆಯ್ತಾ ಇಲ್ಲ ಈ ಪ್ರಾಡಕ್ಟ್ ಹೋದ್ಮೇಲೆ,
ಹಾಂ,
ನೀವು ವೈಕೆ ಪ್ರಾಡಕ್ಟ್ ಹೊಡೆದ್ಮೇಲೆ ಒಂದು ಹೂವು ಕೂಡ.
ವೈಕೆ ಪ್ರಾಡಕ್ಟ್ ಹೊಡೆದ್ಮೇಲೆ ಭಾರಿ ಫೈನಾಗಿ ಬರ್ತಾ ಇದೆ.
ಹಾಂ, ಓಕೆ ಓಕೆ ಸರ್.
ನನಗೆ ಸಂತೋಷ ಆಗ್ತಾ ಇದೆ ತಗೊಂಡು ಹೋಗೋದಕ್ಕೆ.
ಎಷ್ಟು ದಿನದಿಂದ ಇದು ಯೂಸ್ ಮಾಡ್ತಾ ಇದ್ದೀರಾ ನೀವು?
ಇದೆಲ್ಲ ತ್ರೀ ಮಂತ್ಸಿಂದ ಅಷ್ಟೇ.
ತ್ರೀ ಮಂತ್ಸಿಂದ. ಅವಾಗಿನಿಂದ ಸ್ಟಾರ್ಟ್ ಆದಮೇಲೆ.
ಫಸ್ಟ್ ನಾನು ಫೇಸ್ಬುಕ್ಕಲ್ಲಿ ನೋಡಿದೆ.
ಹೌದು
ಆಮೇಲೆ ಅವ್ರೇನು ಮಾಡಿದ್ರು, ನಿಮಗೆ ಲಿಂಗರಾಜ್ ಅವ್ರನ್ನವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತಂದ್ರು.
ಹೌದು.
ಆಮೇಲೆ ನಾನು ಲಿಂಗರಾಜ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ನನಗೆ ಈ ಥರ ಅನುಭವ ತಿಳಿಸ್ಕೊಟ್ರೆ ನಾನು ಅದೇ ಥರ ಮುಂದೆ ಫಾಲೋ ಅಪ್ ಮಾಡೋದು ಫೈವ್ ಡೇಸ್ಗೆ ಒಂದ್ಸತಿ ಹೊಡಿತಾ ಇದ್ದೀನಿ.
ಹಾಂ, ಟೈಮ್ ಕರೆಕ್ಟಾಗೆಲ್ಲ ಫಾಲೋ ಅಪ್ ಮಾಡಿ ಫೈವ್ ಡೇಸ್ಗೆ.
ಹಾಂ, ಇದು ಒನ್ ಇಯರು,
ಹಾಂ ಹಾಂ
ಓಕೆ
ಇದು ಸಿಕ್ಸ್ ಮಂತ್ಸು
ಓಕೆ
ಸಿಕ್ಸ್ ಮಂತ್ಸ್ ಗಿಡ.
ಸಿಕ್ಸ್ ಮಂತ್ಸು
ಒಂದೇ ಪ್ಲ್ಯಾಂಟಲ್ಲಿ.
ಹಾಂ,
ಒಂದೇ ಪ್ಲಾಂಟಲ್ಲಿ.
ಹಾಂ
ಯಾಕಂದ್ರೆ ಫಸ್ಟ್ ಇದು ಬೇರೆ ಇದು ಮಾಡಿದ್ದೆ, ಆಮೇಲೆ ನನಗೆ ಇದು ಚೆನ್ನಾಗಿ ಬರ್ತಾ ಇದೆಯಲ್ಲ, ನಾನು ಯಾಕೆ ಇದೇ ಮಾಡಬಾರ್ದು.
ಓಕೆ ಹ್ಞೂ
ನೋಡಿ ಇವಾಗ ಎರಡು ಒಂದೇ ಲೆವೆಲ್ ಬರ್ತಾ ಇದೆ ನೋಡಿ,
ಹ್ಞೂ ಒಂದೇ ಲೆವೆಲ್ ಇದೆ.
ಆಲ್ಮೋಸ್ಟ್ ಈಕ್ವಲ್ ಆಗಿಬಿಟ್ಟಿದೆ.
ಈಕ್ವಲ್ ಬರ್ತಾ ಇದೆ.
ಇದು ಒನ್ ಇಯರ್ದು ಒಂದೇ ಥರ ಕಾಣಿಸ್ತಾ ಇದೆ, ಸಿಕ್ಸ್ ಮಂತ್ದು ಒಂದೇ ಥರ ಕಾಣಿಸ್ತಿದೆ, ಎರಡು ಒಂದೇ ಈಕ್ವಲ್ ಆಗಿಬಿಟ್ಟಿದೆ.
ಹಾಂ, ಸಿಕ್ಸ್ ಮಂತ್ಸ್ದು ಆ ಥರ ಒಂದೇ ಥರ ಕಾಣಿಸ್ತು, ಈಕ್ವಲ್ ಬಂದ್ಬಿಟ್ಟಿದೆ.
ಈಗ ತುಂಬಾ ಏನಂದ್ರೆ ಫ್ಲವರ್ ಸೆಟ್ಟಿಂಗ್ಸ್ ಆಗಿರಲಿ, ಬ್ರಾಂಚಸ್ ಆಗಿರಲಿ,
ಫ್ಲವರ್ಸ್ ಫ್ಲವರ್ಸ್ ನೋಡಿ ಸರ್ ಯಾವ ಥರ ಸೆಟ್ಟಿಂಗ್ ಆಗಿದೆ.
ಥ್ರಿಪ್ಸ್ ಅನ್ನೋದೇ ಕಡಿಮೆ ಆಗಿದೆ.
ಟ್ರಿಪ್ಸ್ ಇದು ಹೊಡೆದ್ಮೇಲೆ ಬೇರೆ ಹೊಡೆದಾಗ ನನಗೆ ತಲೆನೋವು, ಮೊಬೈಲ್ ಮೇಲೆ ಉದುರಿಸ್ಕೊಂಡ್ರೆ ಸಿಕ್ಕಾಪಟ್ಟೆ ಇದು ನಿಮ್.
ಹಾಂ, ಡ್ಯಾಮೇಜು ಅದೇ ಥರ ಇರೋದು,
ಆಮೇಲೆ ಒಂದು ನಿಮ್ಮ ಪ್ರಾಡಕ್ಟ್ ಹೊಡೆದಾಗಿಂದ ಒಂದು ಹೂವನ್ನು ಡ್ಯಾಮೇಜ್ ಬರ್ತಾ ಇಲ್ಲ ಬರ್ತಾ ಇಲ್ಲ ಭಾರಿ ಚೆನ್ನಾಗಿದೆ.
ಡ್ಯಾಮೇಜ್ ಬರಲ್ಲ. ಹಾಂ ಹ್ಞೂ
ಬೇರೆ ರೈತರಿಗೂ ಇದೇ ಥರ ಮಾರ್ಗಸೂಚಿ ಕೊಟ್ಟರೆ ನಮ್ಮ ಮಾರ್ಕೆಟಿಂಗಲ್ಲಿ ಟಾಪ್ ರೇಟ್ ಹೋಗುತ್ತೆ.
ಓಕೆ ಸರ್, ಖಂಡಿತವಾಗ್ಲೂ ಅದು ಮಾರ್ಗಸೂಚನೆ ಕೊಡೋದಕ್ಕೆ ನಾವಿರೋದು, ತಿಳಿಸ್ಕೊಡೋದಕ್ಕೆ ಖಂಡಿತವಾಗ್ಲೂ ಅದು ಮಾಡೋಣ.
ಹಾಂ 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 ಇವಾಗ ನಿಮಗೆ ಫಾರ್ ಎಕ್ಸಾಂಪಲ್ಲು ನಾನು K M N flower stall ಬಿಡೋದು, ಅವರು ಭಾರಿ ಚೆನ್ನಾಗಿ ಬರ್ತಾ ಇದಪ್ಪ, ನೀವು ಮೊದ್ಲ್ಯಾಕೆ ಬರ್ತಾ ಇಲ್ಲ ಈ ಥರ.
ಹಾಂ
ಬೇರೆ ಔಷಧಿಗಳು ಹೊಡೆದು ನಂಗೆ ತಲೆನೋವು ಸ್ಟಾರ್ಟ್ ಆಗಿತ್ತು.
ಹಾಂ
ನಿಮ್ಮ ಔಷಧಿಗಳು ಹೊಡೆದ್ಮೇಲೆ ನಂಗೆ ತಲೆನೋವು ಹೋಗಿದೆ. ಮೊದಲು ಇದು important ಪ್ಯೂರ್ ಆರ್ಗಾನಿಕ್ಕು, ಆರೋಗ್ಯಕ್ಕೂ ಚೆನ್ನಾಗಿದೆ.
Organic, pure organic sir ಇದು ನಮ್ಮದು ವೈ ಕೆ ಪ್ರಾಡಕ್ಟ್ ಅಂದರೆ ಪ್ಯೂರ್ ಆರ್ಗ್ಯಾನಿಕ್.
ಹೌದು
ಬೇರೆ ಹೊಡೆದು ನನಗೆ ತಲೆನೋವು, ನಮ್ಮ ಬಾಮೈದನಿಗೆ ಎಷ್ಟೋ ಹಾಸ್ಪಿಟ್ಲ್ಗೆ ಹೋಗಿ ಇದೆಲ್ಲ ಇದು ಮಾಡಿದ್ದಾರೆ.
ಹೌದು.
ಇದು ಹೊಡೆದಾನಿಂದ ಭಾರಿ ಚೆನ್ನಾಗಿದ್ದೀವಿ ನಾವು. ಒಬ್ಬ ಲೇಡೀಸ್ ಹೊಡಿತಾರೆ,
ಹಾಂ, ಲೇಡೀಸ್ ಮದ್ದನ್ನು ಸ್ಪ್ರೇ ಮಾಡ್ತಾರೆ.
ಸ್ಪ್ರೇ ಮಾಡೋದು ಲೇಡೀಸ್ ಮಾಡ್ತಾ ಇದ್ದಾರೆ, ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ.
ಹಾಂ, ಸ್ಮೆಲ್ ಅಷ್ಟು ಚೆನ್ನಾಗಿದೆ.
ಅಷ್ಟು ಚೆನ್ನಾಗಿದೆ.
ಹಾಂ, ಸ್ಮೆಲ್ಲಿಂದ ನಿಮ್ಗೆ ಆರೋಗ್ಯನೂ ಸೆಟ್ ಆಗ್ತಾ ಇದೆ, ಬಟ್ ತೊಂದರೆ ಆಗ್ತಾ ಇಲ್ಲ.
ಹಾಂ, ಸೆಟ್ ಆಗ್ತಾ ಇದೆ, ತೊಂದರೆ ಆಗ್ತಾ ಇಲ್ಲ.
ಈಗ ಅದೇ ಕೆಮಿಕಲಲ್ಲಿ ನಿಮ್ಗೆ ಎಷ್ಟು ಸೈಡ್ ಎಫೆಕ್ಟ್.
ಈ ಕೆಮಿಕಲಲ್ಲಿ ಸಿಕ್ಕಾಪಟ್ಟೆ ಎಫೆಕ್ಟ್ ಆಗಿದೆ.
ಹಾಂ
ಫಾರ್ ಎಕ್ಸಾಂಪಲ್ ನಮ್ಮ ಬಾಮೈದನಿಗೆ ಹಾಸ್ಪಿಟ್ಲ್ ಖರ್ಚು ಅದು ಇದು ಇದೆಲ್ಲ ಆಗಿದೆ.
ಹೌದು. ಹ್ಞೂ ತೊಂದರೆ ಇಲ್ಲ.
ಇದು ಹೊಡೆದಾನಿಂದ ಏನು ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಈಗ ಕಂಪೇರ್ಟಬಲ್ ನಿಮಗೆ ಕೆಮಿಕಲ್ಗಿಂತ ಇದು ಆರ್ಗ್ಯಾನಿಕ್ ಬೆಸ್ಟು.
Organic best.
ಎಷ್ಟೇ ಆಗಲಿ ಆರ್ಗ್ಯಾನಿಕ್ ಆರ್ಗ್ಯಾನಿಕ್.
ನಾನು ಇದು ಇನ್ನು ನಾನು ನನ್ನ ಲೈಫ್ ಇರೋ ಗಂಟ ಈ ಔಷಧಿ ಬಿಡೋದಿಲ್ಲ, ವೈಕೆ ಬಿಡೋದಿಲ್ಲ.
ಹಾಂ, ವೈ ಕೆ ಲ್ಯಾಬ್ರೇಟರಿ ಬಿಡಲ್ಲ. ಹಾಂ ಹಾಂ
ಕಾಸ್ಟ್ಲಿ ಇರ್ಬೋದು, ಅದು ನಮ್ಗೆ ಅಷ್ಟೇ ಉಪಯೋಗ ಕೊಡ್ತಾ ಇದೆ.
ಹೌದು.
ಇವಾಗ ಅದು ಒಂದು ಸಾವಿರ ರೂಪಾಯಿ ನಿಮ್ದು ಒಂದೂವರೆ, ನನಗೆ ಮಾರ್ಕೆಟಿಂಗಲ್ಲಿ ಅದು ಡಬಲ್ ಬರ್ತಾ ಇದೆಯಲ್ಲ,
ಹ್ಞೂ ಹೌದು, ಇಳುವರಿ ಬೆಳೀತಾ ಇದೆ ಇಲ್ಲಿ.
ಬೆಳೀತಾ ಇದೆ.
ಇಲ್ಲಿ ಕಾಸ್ಟನ್ನು ಬೆಳೆದ್ರೂ ಅಲ್ಲಿ ಇಳುವರಿ ಬೆಳೆಸ್ತಾ ಇದೀವಿ.
ಹ್ಞೂ ಹಾಂ, ಡೈಲಿ ಏನಿಲ್ಲ ಅಂದ್ರೂ ನೂರು ಕೆ ಜಿ ಹೋಗ್ತೀನಿ.
ಹ್ಞೂ ಹಾಂ,
ಅದಕ್ಕೆ ಮೊದಲು ಐವತ್ತು ಕೆ ಜಿ ಹೋಗ್ತಾ ಇದ್ದಿದ್ದು. ನಿಮ್ಮ ಪ್ರಾಡಕ್ಟ್ ಬಂದಮೇಲೆ ನೂರು ಕೆ ಜಿಗೆ ರೀಚ್ ಆಗಿದ್ದೀನಿ,
ಐವತ್ತರಿಂದ ನೂರು ಕೆ ಜಿಗೆ ಬೆಳೆದಿದೆ.
ಬೆಳೆದಿದೆ, ಹೋಗಿದೆ, I ಆಗಿ ಐ ಆಗಿದೆ.
ಅಂದರೆ ಇಲ್ಲಿದ್ದಿದ್ದು ಇಲ್ಲಿಗೆ ಹೋಗಿದೆ, I I ಆಗಿದೆ, ಅಪ್ಪಾಗಿದೆ, ಆ ಥರ ಬೆಳೀತಾ ಇದೆ.
ಹಾಂ, ನನಗಿನ್ನ ಸ್ವಲ್ಪ ನೀವು ಮಾರ್ಗಸೂಚಿ ಕೊಟ್ಟರೆ ನಾನು ಇನ್ನೂ ಚೆನ್ನಾಗಿ ಇದು ಮಾಡಿಕೊಡ್ತೀನಿ.
ಅದರಿಂದ ಖಂಡಿತವಾಗ್ಲೂ ಇದೇ ಥರ ನಾವು ನಿಮ್ಗೆ ಏನು ಬೇಕೋ ಅದು ಗೈಡೆನ್ಸ್ ಕೊಡೋದಕ್ಕೆ ನಾವು ರೆಡಿ ಆಗಿರ್ತೀವಿ.
ಹಾಂ, ಓಕೆ
ಸರ್ ನಾ ನಾನು ಈ ಕಡೆನೇ ಇರ್ತೀನಿ, ನಾನು ಈ ಕಡೆ
ಪ್ರತಿ ನಿಮಿಷ ನೀವು
ಓಕೆ.
ಎಂಪ್ಲೇನೆ.
ಅಲ್ಲಿ ನನಗೆ ಫಸ್ಟು ನೀವು ಇವಾಗ ಸ್ಪ್ರೇ ಮಾಡಿದೆ, ನೆಕ್ಸ್ಟ್ ಯಾವ್ದು ಮಾಡಬೇಕು
ಹೌದು. ಓಕೆ
ಖಂಡಿತವಾಗ್ಲೂ ನೀವು ಕಾಲ್ ಮಾಡಿದಾಗ ಪ್ರತಿ ನಿಮಿಷ ನಾವು ಅಟೆಂಡ್ ಮಾಡಿದ್ದೀವಿ, ನಿಮ್ಗೆ ಅದೇ ಥರ ರೆಸ್ಪಾನ್ಸ್ ಮಾಡಿದ್ದೀವಿ.
ಆ ಥರ ಮಾಡಿಕೊಟ್ರೆ. ಹಾಂ, ಹೌದೌದು ಮಾಡಿದ್ದೀರಾ. ನನಗೆ ಭಾರಿ ಸಂತೋಷ, ಭಾರಿ ಸಂತೋಷ ಆಗ್ತದೆ.
ಅದರಿಂದನೇ ಇವತ್ತು ರಿಸಲ್ಟ್ ಈ ಥರ ಇದೆ. ಹಾಂ
ನಿಮ್ಮ ಇದರಲ್ಲಿ ಫೇಸ್ಬುಕ್ಕಲ್ಲಿ ನೋಡಿ ನನಗೆ ಇದು ಈ ಪ್ರಾಡಕ್ಟ್ ಬಂದಿದ್ದು.
ಹಾಂ ಒಳ್ಳೆ ಬ್ರಾಂಚಸ್ಸು ಎಲ್ಲ. ಅದು ಈ ಅಡಿಕೆ ಗಿಡ ಇರೋದ್ರಲ್ಲಿ ಕೆಲವು ಮರ ನೆರಳಲ್ಲಿ ಎಲ್ಲ ಥ್ರಿಪ್ಸ್ ಇನ್ನೂ ಜಾಸ್ತಿ ಇರುತ್ತೆ, ಬಟ್ ಗಿಡ ಚೆನ್ನಾಗಿ ಬೆಳೆ ಬೆಳೆಯೋದಕ್ಕೆ ಆಗಲ್ಲ ಅಂತ ಇದ್ರಲ್ಲೂ ಇಷ್ಟು ಗಿಡ ಮರಗಳು ನೆರಳಲ್ಲೂ ಒಳ್ಳೆ ಇಳುವರಿ ನಿಮ್ಗೆ ಕಂಡಿದೆ.
ಹಾಂ, ಹೌದು, ಹಾಂ, ಬಾಡಿ, ಹೌದು ಹೌದೌದು, ನಾವು ಮಾಡಿದ್ದೀವಿ. ಹಾಂ, ಖಂಡಿತ ಅದರಲ್ಲೂ.
ಹಾಂ.
okay sir, thank you.
Thank you sir.